ಇಂದು ಅಸ್ಪೃಶ್ಯರ ಹಕ್ಕುಗಳಿಗಾಗಿ ಪೇಶ್ವೆಗಳ ವಿರುದ್ಧ ಸಮರ ಸಾರಿ ವೀರ ಮರಣಗೈದ ಹುತಾತ್ಮ ಮಹರ್ ಯೋಧರಿಗೆ ಸಲ್ಲಿಸುವ ಗೌರವಪೂರ್ವಕ ನಮನಗಳ ದಿನವಾಗಿದ್ದು, ಇಡೀ ದಲಿತ ಸಮುದಾಯಗಳು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ ಎಂದು ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ತಿಳಿಸಿದರು. ಇಂದು ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ದಲಿತಪರ ಸಂಘಟನೆಗಳ ಒಕ್ಕೂಟದಿಂದ ಆಯೋಜಿಸಲಾಗಿದ್ದ ವೀರ ಕೋರೆಗಾಂವ್ ವಿಜಯೋತ್ಸವ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದ ಅವರು, ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯತೆಯ ಕರಾಳ ಬದುಕಿನಲ್ಲಿ ನರಳಿದ ಭಾರತದ ಮೂಲ ನಿವಾಸಿಗಳಾದ ದಲಿತರಿಗೆ ವಿದ್ಯೆ, ಭೂಮಿ, ಸ್ವಾಭಿಮಾನಿ ಬದುಕು ಹಾಗೂ ನಾಗರಿಕ ಹಕ್ಕುಗಳಿಗಾಗಿ ನಡೆದ ಸ್ವಾಭಿಮಾನದ ಮಹಾಯುದ್ಧವೇ ಭೀಮಾ ಕೋರೆಗಾಂವ್ ಕದನ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡ ಐಪಲ್ಲಿ ನಾರಾಯಣಸ್ವಾಮಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಸೂಲಿಕುಂಟೆ ರಮೇಶ್, ಜೀವಿಕಾ ಡಾಕ್ಟರ್ ರಾಮಚಂದ್ರಪ್ಪ, ಮಾರುತಿ ಪ್ರಸಾದ್, ಹೂವರಸನಹಳ್ಳಿ ವೆಂಕಟೇಶ್, ಗುಟ್ಟಹಳ್ಳಿ ರವಿ, ಕಲಾವಿದ ಮುನಿಕೃಷ್ಣ, ಹುಳದೇವನಹಳ್ಳಿ ವೆಂಕಟೇಶ್, ಹಿರೇಕರಪ್ಪನಹಳ್ಳಿ ಮುನಿರಾಜ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಸೈಫುಲ್ಲಾ, AB News, ಬಂಗಾರಪೇಟೆ.
ಕೆಲಸಗಳಲ್ಲೂ ತಮಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಬರೀ ಎಸ್ ಸಿ ಮತ್ತು ಎಸ್ ಟಿ ಹೆಣ್ಣು ಮಕ್ಕಳಿಗೆ ಮಾಡಲಿಲ್ಲ, ಇಡೀ ಧರ್ಮ, ಇಡೀ ಜಾತಿ, ಈ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಮತ್ತು ಎಲ್ಲ ಧರ್ಮದ ಹೆಣ್ಣುಮಕ್ಳಿಗೂ ಆ ಮೀಸಲಾತಿಯನ್ನು ಕೊಟ್ಟವ್ರೆ. ಆದರೆ ಇವತ್ತು ಆ ಅದನ್ನು ಮರ್ತಿರ್ತಕ್ಕಂಥ ಕೆಲವರು ಇದ್ದಾರೆ, ಅದಕ್ಕೆ ಅದನ್ನು ಒಪ್ಕೊಳ್ಳೋದೇ ಇರುವವರು ಇದ್ದಾರೆ. ಯಾಕಂದರೆ ಇವತ್ತು ಅವರು ಸರ್ಕಾರಿ ನೌಕರಿ ಕೆಲಸ ಮಾಡ್ತಿರ್ತಾರೆ, ಅವರು ಪ್ರೆಗ್ನೆನ್ಸಿ ಆಗ್ತಾರೆ, ಅಂದರೆ ಗರ್ಭಿಣಿಯರಾದಾಗ ಅವರಿಗೆ ರಜೆಯನ್ನು ಕೊಡ್ತಾರೆ, ಸಂಬಳ ರಹಿತ ರಜಾ ಕೊಡ್ತಾರೆ. ಆ ರಜವನ್ನು ಕೊಡಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಹೆಣ್ಣು ಮಕ್ಕಳಿಗೆ. ಅದೇ ಅವರು ಇವತ್ತು ಯಾರೂ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಳ್ಳುವಂಥ ಮನಸ್ಥಿತಿ ಅವ್ರದ್ದು ಇನ್ನೂ ಉದ್ಭವ ಆಗಲಿಲ್ಲ. ಯಾಕೋ ನಮಗಂತೂ ಗೊತ್ತಾಗ್ತಿಲ್ಲ. ಎಲ್ಲರೂ ಹೇಳ್ತಾರೆ ದಲಿತರು, ದಲಿತ ಸಂಘಟನೆಗಳು ಅಂಬೇಡ್ಕರ್ ಅವರನ್ನು ಒಂದು ಜಾತಿಗೆ ರಿಸರ್ವ್ ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ಇಲ್ಲ, ನಾವು ಅವರನ್ನು ಒಪ್ಕೊಳ್ತಾ ಇದೀವಿ ಮತ್ತು ಅಪ್ಕೊಳ್ತಾ ಇದೀವಿ. ನೀವು ಬರೀ ಅವರನ್ನು ಅಪ್ಕೊಳ್ತಾ ಇದ್ದೀರಾ, ಒಪ್ಕೊಳ್ತಾ ಇಲ್ಲ. ಯಾಕಂದರೆ ಅವ್ರನ್ನ ಅಪ್ಕೋಬೇಕು ಅಂದರೆ ರಿಸರ್ವೇಷನ್, ಅವ್ರು ಕೊಟ್ಟಂಥ ಸೌಲಭ್ಯಗಳು, ಅದಕ್ಕೆ ಮಾತ್ರ ನೀವು ಅವ್ರು ಒಪ್ಕೊಳ್ತಾ ಇದ್ದೀರಿ. ನಾವು ಒಪ್ಕೊಳ್ತೀವಿ, ಯಾಕಂದರೆ ಅವರು ನಮ್ಮವರು, ನಾವು ಅವ್ರು ನಮ್ಮವರು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನೀವೆಲ್ಲರೂ ಬಂದಾಗ, ಎಲ್ಲರೂ ಒಗ್ಗಟ್ಟಾಗಿ ನಿಂತಾಗ ಮಾತ್ರ ಅವರು, ನೀವು ಅವ್ರನ್ನ ಹತ್ತಿರದಿಂದ ಕಂಡಾಗ, ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನವನ್ನು ಓದಿದಾಗ, ಅದನ್ನು ಅರ್ಥೈಸಿಕೊಂಡಾಗ ಮಾತ್ರ ಅವರನ್ನು ನೀವು ಒಪ್ಕೊಳ್ಳೋಕ್ಕೆ ಸಾಧ್ಯ. ಕೆಲವರು ಅದನ್ನು ನಾವು ಮಾತಾಡ್ತಾರೆ ವೇದಿಕೆಗಳಲ್ಲಿ ನಡೆದಾಗ ಬಾಬಾ ಸಾಹೇಬರು ಹುಟ್ಟಿರಲಿಲ್ಲ, ಆದರೆ ಅವರು ಹುಟ್ಟಿ ಅವರು ವಿದ್ಯಾಭ್ಯಾಸಗಳನ್ನು ಪಡೆದು ಲಂಡನ್ನಿಗೆ ಹೋಗಬೇಕಾದ್ರೆ ಆ ಲಂಡನ್ನಲ್ಲಿ ಒಂದು ಏನು ಲೈಬ್ರರಿ, ಆ ಲೈಬ್ರರಿಯಲ್ಲಿ ಪುಸ್ತಕಗಳನ್ನು ತೆಗೆದು ಓದ್ತಾ ಇದ್ದರೆ ಮಾತ್ರ ಈ ಇತಿಹಾಸ ಬೆಳಕಿಗೆ ಬರ್ತದೆ. ನಮ್ಮ ಭಾರತ ದೇಶದಲ್ಲೂ ಸಹ ಇಂಥ ಯುದ್ಧ ಆಗಿತ್ತಾ?
ಆದರೆ ನೋಡಿ, ಈ ಭಾರತ ದೇಶದಲ್ಲಿ ಪುರಾಣಗಳನ್ನು ಒಪ್ಕೊಳ್ತಾರೆ. ಪುರಾಣಗಳು, ಯಾರೋ ಒಬ್ಬ ಇದ್ದ, ಅವನ ಹೆಂಡತಿಯನ್ನು ಹದಿನಾಲ್ಕು ವರ್ಷ ವನವಾಸ ಕಳಿಸಿದ್ದ, ಯಾರೋ ಒಬ್ಬ ಅವನ ಹೆಂಡತಿ ಮೇಲೆ ದೂರು ಹೇಳಿದ್ರು, ಅದು ಇತಿಹಾಸ ಅಂತ ಒಪ್ಕೊಳ್ತಾರೆ. ಇದು ಅದು ಇತಿಹಾಸ ಅಲ್ಲ, ಪುರಾಣ. ಇತಿಹಾಸ ಯಾವುದು, ನೈಜ ಇತಿಹಾಸ ಯಾವುದು ಅಂತಂದರೆ ಕೋರೆಗಾಂವ್ ವಿಜಯೋತ್ಸವ. ಇದು ನೈಜ ಇತಿಹಾಸ, ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಇರಲಿ, ಕೆಲವ್ರಿಗೆ ಅದು ವಿರೋಧ ವ್ಯಕ್ತ ವ್ಯಕ್ತವಾಗ್ತದೆ, ವ್ಯಕ್ತವಾದರೂ ಚಿಂತೆ ಇಲ್ಲ. ಪುರಾಣಗಳನ್ನು ನಾವು ಒಪ್ಪಲ್ಲ, ಇತಿಹಾಸವನ್ನು ಒಪ್ತೀವಿ ನಾವು. ಆ ಇತಿಹಾಸದ ಒಂದು ಸಂಕೇತ ಈ ಕೋರೆಗಾಂವ್ ವಿಜಯೋತ್ಸವ. ಇನ್ನು ಹತ್ತು ಹಲವಾರು ಇಂಥ ಏನು ನಮ್ಮ ಅಸ್ಪೃಶ್ಯ ಜನಾಂಗದ ದೌರ್ಜನ್ಯಗಳನ್ನು, ಅವರ ಮೇಲೆ ನಡೆಯುವಂಥ ಹಲ್ಲೆಗಳನ್ನು ಇವತ್ತು ಸುಮಾರು ನಾವು ಪತ್ರಿಕೆಗಳಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ಮಾತ್ರ ನೋಡಲು ಸಾಧ್ಯ, ಆದರೆ ಯಾವುದೇ ಮಾಧ್ಯಮಗಳಲ್ಲಿ ಇವತ್ತು ತೋರಿಸ್ತಾ ಇಲ್ಲ. ಯಾಕೆ ನಮ್ಮ ಮೇಲೆ ಆದಾಗ ಈ ಏನು ಜವಾಬ್ದಾರಿ ಜವಾಬ್ದಾರಿ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಮೀಡಿಯಾದವರು ಇವತ್ತು ನಮ್ಮ ಅಸ್ಪೃಶ್ಯ ಜನಾಂಗದ ಮೇಲೆ ನಡೆದಂಥ ಈ ದೌರ್ಜನ್ಯಗಳು, ಈ ದಬ್ಬಾಳಿಕೆಗಳು, ಇವುಗಳನ್ನೆಲ್ಲ ಯಾಕೆ ತೋರಿಸ್ತಾ ಇಲ್ಲ ನೀವು, ಯಾಕೆ ಜನಕ್ಕೆ ಅದನ್ನು ಮುಟ್ತಾ ಇಲ್ಲ ಅಂತಂದರೆ ಕೆಲವು ರಾಜಕೀಯ ಹಿತಾಸಕ್ತಿಗಳಿಂದ. ಯಾಕಂದರೆ ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರದಲ್ಲಿ ನಾವು ಸಮಾನತೆ ಕೊಟ್ಟಿದ್ದೀವಿ ಅಂತ ಮರೆಮಾಚಲಿಕ್ಕೆ ಒಂದು ಏನು ಮಾಧ್ಯಮಗಳನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಡ್ತಿರ್ತಕ್ಕಂಥ ಒಂದು ರ ಸರ್ಕಾರಗಳು ಈ ದೇಶದಲ್ಲಿ ಇದೆ. ಹಾಗಾಗಿ ಏನು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನಿತೀವಿ, ಇವತ್ತು ನಾವೊಬ್ಬರೇ ನೆನೆಯುವಂಥದ್ದಲ್ಲ, ಇಡೀ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ಧರ್ಮದ ವ್ಯಕ್ತಿ, ಪ್ರತಿಯೊಬ್ಬ ಜಾತಿಯ ವ್ಯಕ್ತಿಯು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್.